Hello my YouTube family, welcome back to my channel Awaken Tarot with Nikita. ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ಎಲ್ಲರದ್ದು ಹಬ್ಬ ಚೆನ್ನಾಗಿ ಆತ ಅನ್ಕೊತೀನಿ. ಸೊ ಇವತ್ತಿನ ಟಾಪಿಕ್ ಏನಂತಂದ್ರೆ, no contact situation ಒಳಗೆ ಯಾರು ಅವರಿಗಾಗಿ ಇದು ರೀಡಿಂಗ್. No contact situation ಅಂದ್ರೆ ನಿಮ್ಮ ವ್ಯಕ್ತಿ ಕಡೆಯಿಂದ ನಿಮ್ಗೊಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಏನಿಲ್ಲ, ಎದುರಿಗಿದ್ದು ಮಾತಾಡಕತ್ತಿಲ್ಲ ಅಂತಾರೆ ಯಾರಾದ್ರಿ ಏನು ಅವರಿಗಾಗಿ ಇದು ರೀಡಿಂಗ್. ಏಂಜಲ್ ಗೈಡೆನ್ಸ್ ನೋಡೋಣ, ಮೂನಾಲಜಿ ಕಾರ್ಡ್ಸಿಂದ ಏನು ಬರ್ತದಂತನ ಇಲ್ಲಿ ನೋಡೋಣ ಅಂತ. ಓಕೆ, ಯಾವ ವ್ಯಕ್ತಿನ ಯೋಚನೆ ಮಾಡಿ ನೀವು ರೀಡಿಂಗ್ ನೋಡ್ತಿದ್ದೀರಿ ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for your love and support subscribers and return viewers. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ರಿ. ಸೊ no contact situation ಒಳಗೆ ನಿಮ್ಮ ವ್ಯಕ್ತಿಯ ಪರಿಸ್ಥಿತಿ ಏನಂತ ನೋಡೋಣ ಅಂತ. So Nikita tarot reading, Awaken Tarot with Nikita, Kannada tarot reading, tarot reading Kannada, no contact, ರಿಲೇಷನ್ಶಿಪ್ಪಿಗೆ ಏನೋ ಸಂಬಂಧಪಟ್ಟಿದ್ದಂದ್ರೆ ನನ್ನ ವೀಡಿಯೋಸ್ ಇಲ್ಲಿ ನನ್ನ ಚಾನಲ್ ಒಳಗೆಲ್ಲ ನಿಮ್ಗೆ ಇಲ್ಲೇ ವೀಡಿಯೋಸ್ ಸಿಗ್ತದೆ. Okay, so Temperance in reverse, ನಿಮ್ಮ ವ್ಯಕ್ತಿಯ ಪರಿಸ್ಥಿತಿ ಮೇಜರ್ ಅರ್ಕನ ಬರ್ತದವು. The Star in reverse, Seven of Pentacles. ನಿಮ್ಮ ವ್ಯಕ್ತಿಗೆ no contact situation ಒಳಗೆ ಅವ್ರದ್ದೊಂದು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಅದಾವು, ಅಥವಾ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಇರಬೇಕು, ಅಥವಾ ಅವ್ರ ಒಳಗಿಂದ ಮಾನಸಿಕವಾಗಿ ಒಂದು ಎಮೋಷನ್ನ ಅವ್ರನ್ನ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಭಾಳ ಭಾಳ ಕಷ್ಟಪಡ್ತಿದ್ದಾರೆ ಇಲ್ಲ. ಓಕೆ, ಅವ್ರ ಜೀವನದಾಗ ಒಂದು ನಿಸ್ವಾರ್ಥ ಪ್ರೀತಿ ಅವ್ರಿಗೆ ಸಿಗಬೇಕಾಗಿತ್ತು, ಬಟ್ ಇಲ್ಲೇ ಅವ್ರದ್ದು ಅಲ್ಲಿ ಅವ್ರು ಇರೋ ಜನ ಅವ್ರ ಸುತ್ತಮುತ್ತ ಇರಲ್ಲ ಸ್ವಾರ್ಥ ಅನ್ಸಕತ್ತಾರ ನಿಮ್ಮ ವ್ಯಕ್ತಿಗೆ. ಅಲ್ಲಿ ಮುಂದೆ ಬೆಳಕೈತಿ ಜೀವನದಾಗ, ದಾರಿಗಳದಾವು ಅದರಿಂದ ಹೊರಗೆ ಬರೋಕೆ, ಬಟ್ ನಿಮ್ಮ ವ್ಯಕ್ತಿ ಅದನ್ನು ನೋಡೋಕೆ ತಯಾರಿಲ್ಲ ಅಂಥದ್ದೊಂದು ಪರಿಸ್ಥಿತಿ. ಎರಡೂ ನೋಡ್ರಿಲ್ಲ, Star and Temperance card, patience ಕಳ್ಕೊತದಾರ ನಿಮ್ಮ ವ್ಯಕ್ತಿ. ತಮ್ಮ ಟೈಮು, ತಮ್ಮ Energy, ತಮ್ಮ ದುಡ್ಡು ತಮ್ಮಂಗೆ ತಾವು ಇನ್ವೆಸ್ಟ್ ಮಾಡ್ಕೊಂಡಾರ ಅವ್ರದ್ದು ಜೀವನದೊಳಗಿರೋ ಆ ಪರಿಸ್ಥಿತಿ ಒಳಗೆ, ಅಥವಾ ಅವ್ರ ಜೀವನದಾಗ ಯಾರದಾರಲ್ಲ ನಿಮ್ಮನ್ನು ಬಿಟ್ಟು ಬೇರೆಯವ್ರಿಗೆ ಅಲ್ಲಿಂದ ಒಂದು ಚಲೋ ರಿಟರ್ನ್ ಬರಲಿ ನನಗೆ, ಅಲ್ಲಿಂದ ಒಂದು ಒಳ್ಳೇದಾದಂಥ ಒಂದು ನಮ್ಗೆ ರಿಟರ್ನ್ ಅಂತಂದ್ರೆ ಆ ಕಡೆಯಿಂದ ಒಂದು ನಮ್ಗೆ ರೆಸ್ಪಾನ್ಸ್ ಬರಬೇಕು. ಓಕೆ, ಫೈನಾನ್ಷಿಯಲ್ ಆದರೆ ರಿಟರ್ನ್ಸ್ ಬರ್ಬೋದು, ದುಡ್ಡು ವಾಪಸ್ ಬರ್ತೈತಿ ಅನ್ಬೋದು ವಿತ್ ಇಂಟ್ರೆಸ್ಟ್. ಹಂಗೆ ವಿತ್ ಇಂಟ್ರೆಸ್ಟ್ ನಮ್ಗೊಂದು ರೆಸ್ಪಾನ್ಸ್ ಬರಬೇಕು ಆ ಕಡೆಯಿಂದ, ಅದನ್ನು ವೇಟ್ ಮಾಡ್ತಿದಾರೆ ಅನ್ನಿಸ್ತೈತಿ. ಬಟ್ ಭಾಳ ಅಂದ್ರೆ ಭಾಳ ಒಂದು ಸ್ಟ್ರೆಸ್ ಆಗ್ಯಾರ, ಎಮೋಷ್ನಲಿ ಭಾಳ ವಿಡ್ರಾ ಆಗ್ಯಾರ ನಿಮ್ಮ ವ್ಯಕ್ತಿ. ಇದು ಅವ್ರದ್ದು ಪರಿಸ್ಥಿತಿ. ಸೊ no contact situation ಒಳಗೆ ನಿಮ್ದು Energy ಹೆಂಗೈತೆ ನೋಡೋಣ. ನನ್ನ ವ್ಯೂವರ್ಸ್ Energy, ನಿಮ್ಮ Energy ಹೆಂಗೈತೆ? The Moon in reverse, Ten of Pentacles, Nine of Wands in reverse. Okay, ನಿಮ್ಗೆ ಸಬ್ಕಾನ್ಷಿಯಸ್ಲಿ ಕೆಲವೊಂದು ಫಿಯರ್ಸ್ ಅದಾವು. ಅವ್ರು ಹೇಳಿದ್ರೆ, ಇವ್ರು ಹೇಳಿದ್ರೆ, ಅವ್ರ ಮಾತು ಹೇಳಿದ್ರೆ, ಇವ್ರ ಮಾತು ಕೇಳಿದ್ರೆ ಜೀವನದಾಗ ಹಿಂಗಾತು ಅಂತೆಲ್ಲ ಟೋಟಲಿ ಇರ್ತದಲ್ಲ, ಒಂದು ಒಳಗೆ ಹೆದರಿಕೆ ಕುಂತ್ಬಿಟ್ಟಿರ್ತೈತಿ. ನಾವು ಮೂವ್ ಆನ್ ಆಗ್ಬೇಕಾ, ಇವ್ರ ಮಾತು ಕೇಳಬೇಕಾ, ಇವ್ರು ಬಿಟ್ರೆ ನನಗೆ ಜೀವನ ಇಲ್ಲ, ಹಿಂಗೆ ಜೀವನದ ಒಂದಿಷ್ಟು ಆಯಾಮಗಳೊಳಗೆ ನಿಮ್ಗೆ ಭಾಳ ಹೆದರಿಕೆ ಬರ್ತೈತಿ. ಆ ಹೆದರಿಕೆ ಐತಿ, ಅದನ್ನು ರಿಲೀಸ್ ಮಾಡಕ್ಕೆ ನೋಡ್ತಿದ್ದೀರಿ. ಅಥವಾ ಈ ವ್ಯಕ್ತಿ ಇಲ್ಲ ಅಂದರೆ ಈ ರಿಲೇಷನ್ಶಿಪ್ ಒಳಗೆ ಇಲ್ಲ, ಯಾಕಂದ್ರೆ ಇಲ್ಲಿ no contact ಒಳಗೆ ಈ ವ್ಯಕ್ತಿ ಇಲ್ಲ, ಈ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಿಲ್ಲ ಅಂದ್ರೆ ನಿಮ್ಮ ಜೀವನ ಹೆಂಗೆ? ಒಬ್ಬೊಬ್ರು ಒಂದೊಂಥರ ಮಾತಾಡ್ತಿದಾರೆ ಈ ರಿಲೇಷನ್ಶಿಪ್ ಬಗ್ಗೆ. ಸೊ ಅಲ್ಲಿ ನಿಮ್ಗೆ ಏನು ಅನಿಸ್ತೈತಿ, ಡೌಟ್ ಬರ್ತದವು, ಅದನ್ನು ನೀವು ರಿಲೀಸ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದ್ದೀರಿ. ಸೊ ಫ್ಯಾಮಿಲಿ ಜೊತೆಗೆ ಒಂದು ಟೈಮ್ ಸ್ಪೆಂಡ್ ಮಾಡ್ಬೇಕಂತ ನೀವು ಟ್ರೈ ಮಾಡಕತ್ತೀರಿ. ಅಂದ್ರೆ ಫ್ಯಾಮಿಲಿ ಜೊತೆಗೆ ಖುಷಿಯಾಗಿ ಇರಬೇಕು, ನಿಮ್ಮ ಫ್ಯಾಮಿಲಿ ಜೊತೆಗೆ ಖುಷಿಯಾಗಿ ಇದನ್ನು ಮರಿಬೇಕಂತ ನೀವು ಟ್ರೈ ಮಾಡ್ತಿದ್ದೀರಿ. No contact situation ಒಳಗೆ ಹ್ಯಾಪಿ, ನಿಮ್ಮ ಫ್ಯಾಮಿಲಿ ಒಳಗೆ ಒಂದಿನ ಗೆಟ್ ಟುಗೆದರ್ ಇರ್ಬೋದು, ಒಂದಿನ ಫಂಕ್ಷನ್ ಇರ್ಬೋದು, ಈಗ ಹಬ್ಬನೂ ಐತಿ. ನಾ ಇದು ರೆಡಿ ಮಾಡೋ ಮುಂದೆ. ಸೊ ಹಾಗಾಗಿ ಅದೊಂದು ಹ್ಯಾಪಿ ಮೂಮೆಂಟ್ ಐತಲ್ಲ, ಅದನ್ನು ನೀವು ಆಸ್ವಾದ ಮಾಡ್ಕೊಳಕ್ಕೂ ನಿಮ್ಗೆ ಆದಿಲ್ಲ. ಆಸ್ವಾದ ಅಂದ್ರೆ ಅದನ್ನು ಅನ್ಭವ್ಸಕ್ಕೆ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕೆ, ಪ್ರೆಸೆನ್ಸ್ ಆಫ್ ಮೈಂಡ್ ಅಲ್ಲಿ ನಿಮ್ಗೆ ಕಷ್ಟ ಆಗ್ತೈತೆ. ಅಲ್ಲಿ ಮನೆಯೊಳಗಿರೋ ವಾತಾವರಣಕ್ಕೆ ಖುಷಿಗೆ ನಿಮ್ಗೆ ಆಗಾಕತ್ತಿಲ್ಲ. But you are trying your best. ಹಿಂದಿಂದೆಲ್ಲ ಮರೆತು ನಮ್ಮ ಮತ್ತೆ ಹೀಲಪ್ ಆಗಬೇಕು, ನಮ್ಮ ಮತ್ತೆ ಮುಂದೆ ಹೋಗಬೇಕು ಜೀವನದಾಗ. You are trying your best ಅಂದ್ರೆ the best. Okay, Ten of ಪೆಂಟಿಕಲ್ಸನ್ನು ನೀವು ಇಲ್ಲೇ ಕ್ಲೇಮ್ ಮಾಡ್ಕೋಬೋದು. ಹಾಂ, I am ಅಂದರೆ I am healing ಅಂತಲೂ ನೀವು ಇಲ್ಲೇ ಟ್ರೈ ಮಾಡ್ಕೊಳ್ರಿ. ಇದು ನಿಮ್ಮ Energy ಆಗೈತಿ. ಸೊ ಈ ನಿಮ್ಮ Energy ಮತ್ತು ನಿಮ್ಮ ವ್ಯಕ್ತಿ Energy ನಿಮಗೆ ಗೊತ್ತಿಲ್ಲ ಅಂದ್ರೆ, ಸೊ ನಿಮ್ಮ Energy ಇಲ್ಲಿ ಕನೆಕ್ಟ್ ಆತಂದ್ರೆ ಈ ರೀಡಿಂಗ್ ನೆಕ್ಸ್ಟ್ ಏನು ಬರ್ತತಲ್ಲ ಅದು ನಿಮ್ಗೆ ಕನೆಕ್ಟ್ ಆಗೇ ಆಕತಿ. ಸೊ ಹಾಗಾಗಿ ನಿಮ್ಮ ರೀಡಿಂಗ್ ನಿಮ್ಮ ಎನರ್ಜಿನ ತೆಗೆದಿರೋದಿಲ್ಲ. ಸೊ ಈಗ no contact situation ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನಾದರೂ ಯೋಚನೆ ಮಾಡ್ತಿದಾರ, ನಿಮ್ಮ ಬಗ್ಗೆ ಏನು ಫೀಲಿಂಗ್ಸ್ ಇಟ್ಕೊಂಡಾರ, ಅಥವಾ ನಿಮ್ಮ ನೆನಪು ಆಗ್ತಾ ಆಯ್ತಾ ಅವ್ರಿಗೆ ಅಂತ ನೆಕ್ಸ್ಟ್ ನೋಡೋಣಂತ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Energy exchange ಮಾಡ್ಕೊಳ್ರಿ. ಸೊ no contact situation ಒಳಗೆ ನಿಮ್ಮ ನೆನಪಾಗ್ತಾ ಐತಿ. ಮೇಜರ್ ಅರ್ಕನ ಭಾಳ ಬರ್ತದವ ನಿಮ್ಮ ಇದರ relation. 1 2 3 4. The Emperor, 6, Six of Pentacles in reverse, Five of Cups. ನಿಮ್ಮ ನೆನಪು ಬರ್ತಾ ಐತಿ. ಅಲ್ಲೊಂದು ಈಕ್ವಲ್ ಅಂಡ್ ಗಿವ್ ಟೇಕ್ ಇದ್ದಿದ್ದಿಲ್ಲ, ಇಬ್ಬರದು Energy ಮ್ಯಾಚ್ ಆಗಲಿಲ್ಲ. ನೀವು ಮಾತಾಡೋ ಮುಂದೆ ನೀವು ಯಾವಾಗ ಮಾತಾಡ್ತಿದ್ರ ಅಲ್ಲಿ ಮಟ ನೋ ಕಾಂಟ್ಯಾಕ್ಟಿಗೆ ಹೋಗೋದಕ್ಕಿಂತ ಮುಂಚೆ ಅಲ್ಲೊಂದು ಎನರ್ಜೀಸ್ ಮ್ಯಾಚ್ ಆಗಲಿಲ್ಲ, ಕೆಲವೊಂದು ವಿಚಾರಗಳ ಮ್ಯಾಚ್ ಆಗಲಿಲ್ಲ. ಎಸ್ಪೆಷಲಿ ಇನ್ ಮಟೀರಿಯಲಿಸ್ಟಿಕ್ ಬಗ್ಗೆ, ಮಟೀರಿಯಲಿಸ್ಟಿಕ್ ಅಂತಂದ್ರೆ ಒಂದೇನೋ ಸಾಮಾನು ತೊಗೋಬೇಕಂದ್ವಿ, ದುಡ್ಡು ಕೊಡ್ಬೇಕಂದ್ವಿ, ಹಿಂಗೆ ಇವು ಮಟೀರಿಯಲಿಸ್ಟಿಕ್ಸ್, ಇವು ಎಮೋಷನ್ಸ್ ಅಲ್ಲ. ಆ ವಿಷಯಕ್ಕೂ ನಿಮ್ಗಲ್ಲಿ ಹೊಂದಾಣಿಕೆ ಆಗಲಿಲ್ಲ. ನೀವೇನೋ ಒಂದು ಹೇಳಿದ್ರಿ, ಅವ್ರು ಒಂದೇನೋ ಹೇಳಿದ್ರು, ಅದು ಆಗಲಿಲ್ಲ. ಸೊ ಅದ್ರ ಬಗ್ಗೆನ ನಿಮ್ಮ ನೆನಪು ಆಗ್ತೈತಿ. They are feeling lonely. ಅವ್ರು ನಿಮಗೆ ಭಾಳ ಬೇಜಾರು ಮಾಡ್ಕೊಳಕತ್ತಾರ, ನಿಮ್ಮ ನೆನಪು ಆಗ್ತೈತಿ. ಬಟ್ ಏನಂದ್ರೆ ನೆನಪು ಆದ್ರೂ ಅದನ್ನು ನನಗೆ ನೆನಪು ಆಗಂಗಿಲ್ಲ ಅಂತ ಅವರು ಒಂದು ಪೋಸ್ಟ್ ಕೊಟ್ಕೊಳಕತ್ತಾರ. ತಮಗೆ ತಾವ ಫಾಲ್ಸ್, ಸುಳ್ಳು ಸುಳ್ಳು ತಮಗೆ ತಾವ ಇಲ್ಲ, ನಾ ಭಾಳ ಸ್ಟ್ರಾಂಗ್ ಅದೇನಿ, ನನಗೇನು ನೆನಪಾಗೋದು ಬೇಕಾಗಿಲ್ಲ ಅವ್ರ ಅಂದ್ರೆ ನೀವು ನನಗೇನು ನೆನಪಾಗಂಗಿಲ್ಲ, ನನಗೆ ಬೇಕಾಗಿಲ್ಲ, ನನ್ನ ಜೀವನದಾಗ ಬೇಕಾದಷ್ಟು ಬೇರೆ ಕೆಲಸ ಅದಾವು. ಇದನ್ನು ಇಲ್ಲಿ ಬಂದಿದ್ದು ಅವ್ರ Energy ಒಳಗಿಲ್ಲ. ಸೇಮ್ ನಿಮ್ಮ ನೆನಪಾಗ್ತೈತಿ, ಅದನ್ನು ನೆನಪು ಮಾಡ್ಕೋಬಾರ್ದಂತ ಟ್ರೈ ಮಾಡ್ತಿದಾರೆ, ಅದನ್ನು ಅವಾಯ್ಡ್ ಮಾಡ್ತಿದಾರೆ. ಸೊ ಹಾಗಾಗಿ ವರ್ಕ್ ಒಳಗೂ ಭಾಳ ಅವರು ಬ್ಯುಸಿ ಆಗಿರ್ಬೋದು, ತಮ್ಮ ರೆಸ್ಪಾನ್ಸಿಬಿಲಿಟೀಸ್ ಏನದಾವ ಜೀವನದಾಗ ಅಲ್ಲಿ ಇರೋ ಪರಿಸ್ಥಿತಿ ಒಳಗೆ ಅದಕ್ಕೂ ಕೆಲಸದೊಳಗೆ ಭಾಳ ಬ್ಯುಸಿ ಆಗಾಗಿ ನಿಮ್ಮನ್ನು ಮರ್ಯಾಕೆ ಟ್ರೈ ಮಾಡ್ತಿದಾರೆ. ಯಾಕಂದ್ರೆ ನೆನಪಾದ್ರಿ ಅಂದ್ರೆ ಏನೇನೋ ನೆನಪಾಗ್ಬಿಡ್ತಾವೆ, ಈ ಕಡೆ ಮಾತಾಡೋಂಗೂ ಇಲ್ಲ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಈಗೋ ಕ್ಲಾಶಸ್ ಆಗ್ತದವು, ಸ್ವಾಭಿಮಾನ ಅಡ್ಡ ಬರ್ತಾ ಐತಿ. ನಾನು ಹೆಂಗೆ ಮಾತಾಡಿಸ್ಲಿ, ನಾನು ಹೆಂಗೆ ಮಾತಾಡಲಿ, ನಾನು ಹಿಂಗೆ ಹೈ ಪೊಸಿಷನ್ ಒಳಗದೀನಿ, ನಾನು ಇಂಥ ವ್ಯಕ್ತಿ, ನಾನು ಹೆಂಗೆ ಹೋಗಿ ಅಲ್ಲಿ ಮಾತಾಡಿಸ್ಲಿ, ಇದನ್ನು ಸ್ವಲ್ಪ ಬರ್ತದ ಇಲ್ಲಿ. ಓಕೆ, ಸೊ ನಿಮ್ಮ ವ್ಯಕ್ತಿಗೆ ನೆಕ್ಸ್ಟ್ ನೋ ಕಾಂಟ್ಯಾಕ್ಟಿಂದ ಇಷ್ಟ ಆದಮೇಲೆ ನಿಮ್ಮನ್ನು ಮಾತಾಡಿಸ್ತಾರ ಅಂತ ನೋಡೋಣಂತ. ಈ ಈಗೋ ಏನೈತಲ್ಲ ಇದು, ಅದು ಸ್ವಲ್ಪ ಕಮ್ಮಿ ಆಗ್ತತ. Six of Cups, again Six of Wands in reverse, Seven of Swords in reverse. ಭಾಳ ಅಂದ್ರೆ ಭಾಳ ನೆನಪಾಕಿರಿ ನೀವು. ಓಕೆ, ನಿಮ್ಗೊಂದು ಗಿಫ್ಟನ್ನವ್ರು ತೊಗೊಂಡಿರ್ಬೋದು, ಅದು ಗಿಫ್ಟ್ ಏನಾರ ಆಗಿರ್ಬೋದು, ಅಂದ್ರೆ ಏನು ಸಾಮಾನು ಆಗಿರ್ಬೋದು, ತಮ್ಮನ್ನು ತಾವು ಬಂದು ಮಾತಾಡ್ಸೋದನ್ನು ಅದು ನಿಮ್ಗೊಂದು ಗಿಫ್ಟ್ ಆಗಿರ್ಬೋದು, ಅವ್ರ ಕಡೆಯಿಂದ ಒಂದು ಮೆಸೇಜ್ ಬಂದ್ರೆ ನಿಮಗೆ ಅದು ಗಿಫ್ಟ್ ಆಗ್ಬೋದು. ನಿಮ್ಮ ನಿಮ್ಮ ಪ್ರಕಾರ ಯಾವ್ಯಾವ ಗಿಫ್ಟ್ ಹೌದಾ, ಒಬ್ರು ಟೈಮ್ ಕೊಟ್ಟರು ನಮ್ಗೆ, ಒಬ್ರು ನಮ್ಮ ಜೊತೆಗೆ ಮಾತಾಡಿದ್ರೆ ಅದು ಗಿಫ್ಟ್ ಒಬ್ಬೊಬ್ರಿಗೆ. ಲಿಟ್ರಲಿ ನನಗೊಂದು ಸಾಮಾನು ತಂದು ಕೊಟ್ಟರು ಅದು ಗಿಫ್ಟ್ ಅಂದ್ಕೊಂಡ್ರೆ ಅವ್ರು ಅದಾರ, ಎಲ್ಲರ ಟೈಪ್ ಅದಿರಿ. ಸೊ ನಿಮ್ಮ ಪ್ರಕಾರ ಯಾವ್ಯಾವ ಗಿಫ್ಟ್ ಐತಿ ಅದು ನೋಡ್ಕೊಳ್ರಿ. ಓಕೆ, 6 ನಂಬರ್ ಇಲ್ಲೇ ಭಾಳ ರಿಫ್ಲೆಕ್ಟ್ ಆಗ್ತೈತಿ. ಅವ್ರು ನಿಮ್ಮ ಜೊತೆಗೆ ಮಾತಾಡಿಸ್ತಾರ ಅಂತಂದ್ರೆ ಸ್ವಲ್ಪ ಬ್ಯುಸಿ ಅದಾರ ಅನ್ಸುತ್ತೆ. ಬಟ್ ಬರ್ತಾರ, ಅಪಾಲಜಿ ಕೇಳ್ತಾರ, ರಿಗ್ರೆಟ್ ಮಾಡ್ಕೊತಿದಾರ. ಎಸ್, ಮಾತಾಡಿಸ್ತಾರ. ಸ್ವಲ್ಪ ಟೈಮ್ ಕೊಡ್ರಿ ಅವರಿಗೆ. 6 to 7 days ಒಳಗೆ, 7 ಡೇಸ್ ಅಂತ ಹೇಳ್ತಿದ್ದಾನೆ. ಸೊ ಆ 6 and 7 important ಐತಿ. 6 ಅವರ್ಸ್ 6 ಮಿನಿಟ್ಸಿಂದ ಹಿಡಿದು maximum 6-7 days. Okay, 6 hours ಅಂತಂದ್ರೆ ನೀವು 16 15 ತಾಸು ಅಂತ ಹಿಡ್ಕೊಬೋದು ನೀವು ಇಲ್ಲೇ 15 ನಿಮಿಷನ ಹಿಡ್ಕೊಬೋದು. 6 and 7 ಎಲ್ಲಿ ಬರೋಲ್ಲ ಕಾಂಬಿನೇಷನ್ ನೋಡಿರಿ, ಅದು ಎಲ್ಲ ನಿಮ್ಗೆ ಅವರು ಮಾತಾಡ್ಸೋದು ಮೆಸೇಜಸ್ ಬರೋದು ಚಾನ್ಸಸ್ ಭಾಳ ಐತಿ. ನಿಜವಾಗ್ಲೂ ಯಾರ್ಯಾರಿಗೆ ರಿಗ್ರೆಟ್ ಆಗೈತಿ, ನಿಜವಾಗ್ಲೂ ಒಂದು ಚಲೋ ಒಂದು ರಿಲೇಷನ್ಶಿಪ್ಪಿಗೆ ಒಳಗೆ ನೀವು no contact ನೋಡ್ತಿದ್ದೀರಿ ಅಂದ್ರೆ, ಓಕೆ, ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತು, ಆ ವ್ಯಕ್ತಿ ನಿಮ್ಗೆ ಬಿಟ್ಟೆ ಹೋಗ್ಯಾರ ಅಂತ ಗೊತ್ತಿದ್ರು ಮೆಸೇಜ್ ಹಾಕ್ತೀರಿ, ಆಮೇಲೆ ಕಮೆಂಟ್ ಮಾಡ್ತೀರಿ, ನೀವು ಹೇಳಿದ್ದೆಲ್ಲ ಸುಳ್ಳ್ರಿ, ನಮ್ಗೇನು ಮೆಸೇಜ್ ನಿಮ್ಗೆ ಗೊತ್ತಿರ್ತದೆ ಅದು ಬರಲ್ಲ ಅಂತಂದು.
ಜಿನ್ಯೂನ್ ಯಾರೈತಲ್ಲ ಅವರಿಗೆ ನಿಮಗೆ ಇಷ್ಟ, ಇದಕ್ಕೆ ನಿಮ್ಗೆ ಅದರಿಂದ ಒಂದು ಏನಾದರೂ ಒಂದು ಮೆಸೇಜ್ ಬರ್ತೈತಿ. ಅವ್ರು ಈಗ ಒಂದು ಸ್ವಲ್ಪ ಸೈಡ್ ಇಟ್ಟು ಅಂದ್ರೂ ನಿಮ್ಮನ್ನು ಟೆಸ್ಟ್ ಮಾಡಂಗೆ ಒಂದು ಮೆಸೇಜ್ ಹಾಕ್ತಾರೆ ಅಥವಾ ಒಂದು ಏನೋ ಒಂದು ಮಾತಾಡ್ತಾರೆ. ಓಕೆ, ಒಂದು ಅಪಾಲಜಿ ಟೈಪ್ ರಿಗ್ರೆಟ್ ಮಾಡ್ಕೊತದಾರ, ಇಲ್ಲ ಅನ್ನಂಗಿಲ್ಲ. ಓಕೆ, ಸೊ ಇದು ಟ್ಯಾರೋದಿಂದ ನೋಡಿದ್ವಿ. ಮೊನೊಲಜಿ ಕಾರ್ಡ್ಸಿಂದ ಏನಾದರೂ ಮೆಸೇಜ್ ಬರ್ತಾವ ಮತ್ತು no contact situation ಒಳಗೆ ನಿಮ್ಮ ಈ ಪರಿಸ್ಥಿತಿಗಂತ ನೋಡೋಣ ಅಂತ. ಸೊ ಸಿಕ್ಸ್ ಆಫ್ ಕಪ್ಸ್ನ ನೀವಿಲ್ಲೇ ಕ್ಲೇಮ್ ಮಾಡ್ಕೊಳ್ರಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Energy exchange ಮಾಡಿರಿ. ಇಲ್ಲಿವರೆಗೂ ನೀವು ವಿಡಿಯೋ ನೋಡ್ತಿದ್ದೀರಿ, ರೀಡಿಂಗನ್ನು ನೀವು ನೋಡ್ತಿದ್ದೀರಿ, Energy ನಿಮಗೆ ಮ್ಯಾಚ್ನೂ ಆಗ್ತದೆ. ಸೊ ಮೊನೊಲಜಿ ಕಾರ್ಡ್ಸಿಂದ ನಿಮಗೆ ಏನಾದರೂ ಮೆಸೇಜ್ ಬರ್ಬೋದು. Your dreams need a practical plan. ನಿಮ್ಮ ಡ್ರೀಮ್ಸ್ ಏನದಾವಲ್ಲ, ನಿಮ್ದೊಂದು ಕನಸು ಐತಿ, ಈ ರಿಲೇಷನ್ಶಿಪ್ ಇರ್ಬೋದು, ನಿಮ್ಮ ಜೀವನದಾಗ ಏನಾದ್ರು ಡ್ರೀಮ್ಸ್ ಇರ್ಬೋದು, ಅದಕ್ಕೆ ನೀವು ಒಂದು ಪ್ರಾಕ್ಟಿಕಲ್ ಒಂದು ಪ್ಲ್ಯಾನ್ ಅಂತ ಹಾಕೋಬೇಕು. ಸುಮ್ಮನೆ ಕನಸು ಕಾಣ್ಕೊಂತ ಕುಂತ್ರೆ ಅದು ಕಾರ್ಯರೂಪಕ್ಕೆ ತರಬೇಕಲ್ಲ, ನೀವು ಅದಕ್ಕೊಂದು ಏನಾದ್ರು ಆ್ಯಕ್ಷನ್ ತೊಗೋಬೇಕು. ಅದು ಆ್ಯಕ್ಷನ್ ತೊಗೊಳ್ರಿ, ಪ್ರಾಕ್ಟಿಕಲಿ ಆ್ಯಕ್ಷನ್ ತೊಗೊಳ್ರಿ ಅಂತ ನಿಮಗೆಲ್ಲ ಹೇಳ್ತಿದ್ದಾರೆ ನೋಡ್ರಿ. ಈ ರಿಲೇಷನ್ಶಿಪ್ ಒಳಗೆ luck is on your side ಅಂತಿಲ್ಲ. Okay, I will take the practical steps ಅಂತ ನೀವು ತೊಗೋಬೋದು. ಇಲ್ಲಿ ನೀವು ಕ್ಲೇಮ್ ಮಾಡ್ಕೊಳ್ರಿ. Luck is on your side ಅಂದರೆ ನನ್ನ ಸೈಡ್ ಲಕ್ ಇರಲಿ ಅಂತ ನೀವಿಲ್ಲ. ಲಕ್ ಯಾವಾಗ ಬರ್ತೈತಿ? ನಾವು ಅದಕ್ಕೆ ಆ್ಯಕ್ಷನ್ ಮಾಡಿದರೆ, ಅಂದ್ರೆ ಒಂದು ಕೆಲಸ ಮಾಡ್ಕೊಂಡ್ವಿ, ಅದಕ್ಕೆ ಪ್ರಾಕ್ಟಿಕಲಿ ನಾವು ಒಂದಿಷ್ಟು ಕಾರ್ಯರೂಪಕ್ಕೆ ಆದ್ವಿ ಅಂದ್ರೆ ಅಷ್ಟು ಲಕ್ ಬರ್ತೈತಿ. ನೀವು ಮನ್ಯಾಗ ಕುಂತು ಆರಾಮ್ ಕೂತ್ಕೊಂಡು ಆಮೇಲೆ ನಾನು ಏನೋ ಮಾಡ್ಕೊಂಡು ಕನಸು ಕಾಣ್ತಾನೆ ಎಲ್ಲ ಅಂದ್ರೆ ಲಕ್ ಬರಂಗಿಲ್ಲ. ಆ time to give rather than take. ಈಗ ಟೈಮ್ ಹೆಂಗತ್ತಂದ್ರೆ ನಿಮ್ದು, ನೀವು ಕೂಡ Energy ಒಳಗೆ ಬರಬೇಕು. ಈಗ ನಿಮ್ಮ ವ್ಯಕ್ತಿ ನಿಮ್ಗೆ ಹೇಳಿದೆ, ಅವರು ಬಂದು ನಿಮ್ಗೊಂದು ಅಪಾಲಜಿ ಕೇಳ್ಬೋದು. ಅಪಾಲಜಿ ಕೇಳೋ ಮನಸ್ಸೈತಿ, ಅದನ್ನು ಇಂಡೈರೆಕ್ಟಾಗಿ ಹೆಂಗೋಗಿ ಡೈರೆಕ್ಟಾಗಿ ಕೇಳಲ್ಲ. ಯಾಕಂದ್ರೆ ಅಲ್ಲಿ ಸ್ವಲ್ಪ ಈಗೋ ಇರೋದ್ರಿಂದ ಅದನ್ನು ಅವರಿಗೆ, ಯಾಕಂದ್ರೆ ಸ್ವಲ್ಪ ಭಾಳ ಒಂದು ಹೈ ಪೊಸಿಷನ್ ಒಳಗಿರೋದು, ಒಂದು ಘನತೆ ಯುಕ್ತ ಒಂದು ವ್ಯಕ್ತಿ ಆಗಿರ್ಬೋದು. ನಿಮ್ಮ ವ್ಯಕ್ತಿ ಇಲ್ಲಿ ಯಾರು ನೋಡ್ತಿದ್ದಿರಲ್ಲ, ಅವ್ರದ್ದೇ ಆದಂಥ ಒಂದು ಸ್ಥಾನಮಾನ ಇರುವಂಥವ್ರು ಅದಾರ ಅನಿಸುತ್ತಿಲ್ಲ. ಹಾಗಾಗಿ ಸ್ವಲ್ಪ ಅವರಿಗೆ ನೀವು ನೆಕ್ಸ್ಟ್ ಮಾತಾಡಿದಾಗನ ಅದು ಮಾತಾಡಿದಾಗ ಏನೋ ನೆಕ್ಸ್ಟ್ ನಿಮ್ದೊಂದು ಕಮ್ಯುನಿಕೇಷನ್ ಆದಾಗ ಸುಮ್ಮನೆ ಕೇಳೋದು ಕಲೀರಿ, ಕೇಳ್ರಿ. ವಾಪಸ್ ಅವರೇ ಎಲ್ಲಾನು ಒಂದು ನಾನ್ಯಾಕೆ ಮಾಡಲಿ, ಅವ್ರ ಕಡೆಯಿಂದನೆಲ್ಲ ಬರಲಿ Energy ಅಂತ ಕಾಯಬೇಡ್ರಿ. So it is a time to giving energy ಒಳಗೆ ನೀವು ಬರ್ರಿ. ಸೊ ಗಿವಿಂಗ್ Energy ಬರ್ಬೇಕಂದಾಗ ನೀವೊಂದು ಕಾರ್ಯ ಕೆಲಸ ಮಾಡಲೇಬೇಕು. ಅರ್ಥ ಆತಾ? ಇಲ್ಲಿ ಸೇಮ್ ಸೇಮ್ ಬಂದಮೇಲೆ. ಸೊ ಇದು last card, you are good enough. So ನಿಮ್ಮ ಜೀವನದಾಗ ಏನೈತಲ್ಲ, ನೀವು ಏನೇ ಮಾಡಿದ್ರು ನನಗೆ ಅದು ಅವ್ರು ಬಂದ್ರೆ ಮಾಡ್ತಾನೆ, ಇವ್ರು ಹೆಲ್ಪ್ ಮಾಡಿದ್ರೆ ಮಾಡ್ತಾನೆ, ಯಾರಿಗಾರ ಏನು ಹೆಲ್ಪ್ ಮಾಡಲಿ, ಇವ್ರು ಬರಲಿ ಅವ್ರು ಬರಲಿ, ಅವ್ರಿಗೆ ಹೇಳ್ತಿದ್ದೀನಿ, ಅವ್ರು ಕೆಲಸ ಮಾಡ್ಕೊಡ್ತಾರೆ ನನಗೆ, ಹಿಂಗೆ ಏನಾರ ನೀವು ಬೇರೆಯವ್ರ ಮ್ಯಾಗ ಡಿಪೆಂಡ್ ಆಗಿದ್ರೆ ಅಂದ್ರೆ ಇಲ್ಲಿ ಹೇಳ್ತಿದಾರೆ you are good enough, ನೀವೇ ಎಲ್ಲ ಹ್ಯಾಂಡಲ್ ಮಾಡಕ್ಕೆ ಬರ್ತೈತೆ ನಿಮಗೆ. ಓಕೆ, ಸೊ ಇಲ್ಲೇ ಬಾಟಮ್ ಆಫ್ the deck ಒಳಗೆ ಬಂತು "Don't let past hold your back" ಅಂತ ಬಂತು. ಇಲ್ಲೇ ನಿಮ್ದು ಆಗ ಹೋಗಿದ್ದ ವಿಷಯಗಳನ್ನು ಹಿಡ್ಕೊಂಡು ಭಾಳ ಈಗ ಮುಂದಿನ ಆಗೋದನ್ನು ಕೆಡಿಸ್ಕೋಬ್ಯಾಡ್ರಿ ಅಂತ ಇಲ್ಲೇ ಬಂದತಿ. So you are good enough ಅನ್ನೋದು ಅರ್ಥ ಆತು. ನೀವೇ ಹೋಗ್ರಿ ಆ ಕೆಲ್ಸಕ್ಕೆ. ಏನಾರು ಒಂದು ನಿಮ್ದು ಜೀವನದಾಗ ಏನಾರು ನಿಮ್ಗೆ ಸ್ಟಕ್ ಫೀಲ್ ಆಗೈತೆ, ಈ ರಿಲೇಷನ್ಶಿಪ್ಪಿನ ಯಾರೋ ಬಂದಿದ್ರು ಅಂದ್ರೆ, ಇಲ್ರಿ, ಉದಾಹರಣೆ ಹೇಳ್ತೇನೆ, ಗಂಡ ಹೆಂಡ್ತಿ ಇರ್ತೀರಿ, ದೂರ ಆಗಿರ್ತೀರಿ, ಜಗಳ ಮಾಡಿರ್ತೀರಿ ಅಂತ ಇಟ್ಕೊಳ್ಳೋಣ. ಅಥವಾ ನೀವು ಏನೋ ಒಂದು ರಿಲೇಷನ್ಶಿಪ್, ಉದಾಹರಣೆ ಗಂಡ ಹೆಂಡ್ತಿ ತೊಗೊಂಡೆ ನಾನು. ಇಲ್ರಿ, ನಮ್ಮ ಅಪ್ಪಾರು ಹೋಕಾರ್ರಿ, ನಮ್ಮ ಅವ್ವಾರು ಹೋಕಾರ್ರಿ, ನಮ್ಮ ಅಲ್ಲಿ ರಿಲೇಷನ್ಗೆ ನಾವು ಅವ್ರಿಗೆ ಹೇಳೇವ್ರಿ, ಇವ್ರಿಗೆ ಹೇಳೇವ್ರಿ, ಅವ್ರು ಸಂಧಾನ ಮಾಡಿಸ್ತಾರ್ರಿ. ನೀವು ಹೋಗ್ರಲ್ಲ, ನಿಮ್ಮ ಹೆಂಡ್ತಿ ನಿಮ್ಮ ಗಂಡ. ಇದು ನೀವು ಕಾರ್ಯರೂಪ ತೊಗೋಬೇಕಾಗಿರೋದು. ಇದು ನಾ ಹೇಳಿದ ಒಂದು ಉದಾಹರಣೆ. ಹಂಗೆ ನಿಮ್ಮ ನಿಮ್ಮ ರಿಲೇಷನ್ಶಿಪ್ ಒಳಗೆ ನೀವು ಹೋಗ್ರಿ. ಬೈದ್ರೆ ನಿಮ್ಮ ಗಂಡ ಬೈತಾರ, ಬೈದ್ರೆ ನಿಮ್ಮ ಹೆಂಡ್ತಿ ಬೈತಾಳ. ಸೊ ನಿಮ್ಮವರೆಲ್ಲ ಏನು ಜಗಳ ಮಾಡ್ಕೊಂತೀರಿ ನೀವೇ ಮಾಡ್ಕೊರಿ, ಇನ್ನೊಬ್ರನ್ನ ತರಬ್ಯಾಡ್ರಿ. ಇನ್ನೊಬ್ರು ಬರ್ತಾರೆ ಹೆಲ್ಪಿಗೆ, ಬಟ್ ಮೇನ್ ರೋಲ್ ಯಾರು ಮಾಡ್ಬೇಕಂದ್ರೆ ನೀವು. That is called take actions and you are good enough. ಆಮೇಲೆ ಇಲ್ಲೇ ಎಲ್ಲಾನು ಸಾರಿ ಅವರೇ ಕೇಳಲಿ, ಅವರ ಮುಂದೆ ಬರಲಿ, ಅವರ ಬರ್ತೀನಿ ಅನ್ಲಿ, ಅವರ ಮಾಡಲಿ, ಅವರ ಅವರ ಅನ್ಬೇಡ್ರಿ. ನಾವೇನು ಮಾಡ್ಬೇಕಂತಲೂ ಯೋಚನೆ ಮಾಡಿರಿ. ಸೊ ಇಲ್ಲೇ ನೆಕ್ಸ್ಟ್ ಹೇಳೋದು ಭಾಳ ಭಾಳ ಅನ್ಸಿತ್ತಂದ್ರೆ ಸ್ಪೀಡ್ ಇಟ್ಕೊಂಡಾಗ ಕೇಳಕ್ಕೆ ಫಾಸ್ಟ್ ಫಾರ್ವರ್ಡ್ ಮಾಡಿ, ಫಾಸ್ಟ್ ಇಟ್ಕೊಂಡು ನೋಡೋ ಆಪ್ಷನ್ ಐತಿ, ಇಟ್ಕೊಳ್ರಿ. ಹಾಂ, ಯಾರೊಬ್ರು ವಿಡಿಯೋ ನೋಡಿರಿ, ಏನೋ ಇದು ನೀನ ಕನ್ಫ್ಯೂಸ್ ಆಗಬೇಡ, ನಮಗೂ ಕನ್ಫ್ಯೂಸ್ ಮಾಡಬೇಡ. ನಿಮಗೆ ಕನ್ಫ್ಯೂಸ್ ಅನ್ಸಿದ್ರೆ ಸುಮ್ಮ ಸ್ಕಿಪ್ ಮಾಡಿ ಬೇರೆ ವಿಡಿಯೋ ನೋಡಿರಿ. ಸಿಂಪಲ್, ಎಲ್ಲ ಆಪ್ಷನ್ನು youtube ಕೊಟ್ಟೈತಲ್ಲ ನಿಮ್ಗೆ. ಸೊ ಏಂಜಲ್ಸ್ ಕಡೆಯಿಂದ, ಗಾರ್ಡಿಯನ್ ಏಂಜಲ್ಸ್ ಕಡೆಯಿಂದ ನಿಮ್ಗೇನಾದರೂ ಮೆಸೇಜಸ್ ಬರ್ತಾವ ನೋಡೋಣ. ಏನಾದರೂ ಕ್ವಶನ್ಸ್ ನಿಮ್ಮ ಇನ್ನೂ ಇದರ ಕ್ಲಾರಿಟಿ ಸಿಗಲಿಲ್ಲ ಅಂದ್ರೆ. Let go again ಅಲ್ಲಿ ಬಂತಿಲ್ಲ, let go ಮಾಡೋದು ಕಲೀರಿ ಅಂತಂದು. ಬ್ಯಾಡಾಗಿದ್ದ ವಿಷಯಗಳನ್ನೆಲ್ಲ ಹಿಡ್ಕೋಬ್ಯಾಡ್ರಿ, ಆಗ ಹೋಗಿದ್ದ ವಿಷಯಗಳನ್ನ ಹಿಡ್ಕೋಬ್ಯಾಡ್ರಿ. ಸಣ್ಣ ತಪ್ಪು ಸರಿ ಎಲ್ಲ ಆಗ್ತಿರ್ತಾವೆ ರಿಲೇಷನ್ಶಿಪ್ ಅಂದಮೇಲೆ, ಹೌದಾ? ಬಟ್ ಆ ವ್ಯಕ್ತಿ ಬೇಕು ನಮ್ಗೆ. ಏನೋ ಒಂದು ಮೂಮೆಂಟ್ ಇತ್ತು, ಆಗ ಹೋತ್ ಹಿಂಗೆ ಅಂತ ನಿಮ್ಗೆ ಅನಿಸಿದ್ರೆ ಸೊ let go ಮಾಡೋದು ಕಲೀರಿ. ಸೊ ಇಲ್ಲೇನಾದರೂ ಕ್ವಶನ್ ಕೇಳಿದರೆ ಯಾವಾಗ ಬರ್ಬೋದು ಅಥವಾ ಯಾವಾಗ ಮಾತಾಡ್ಬೋದು ಅಥವಾ ನಮ್ಮ ರಿಲೇಷನ್ ಪೂರ ನಮ್ಮ ಸರಿ ಯಾವಾಗ ಅಂದ್ರೆ ಒಂದು ವರ್ಷ ಬೇಕು ಅಂತ ಹೇಳಿ, ಇಯರ್ ಫ್ರಮ್ ನಾವು ಇವತ್ತು ನೋಡ್ತೀರಿ ಅವತ್ತಿಂದ ಒಂದು ವರ್ಷ. ಕಾಂಪ್ರಮೈಸ್ ನೋಡ್ರಿ, ಕಾಂಪ್ರಮೈಸ್ ಮಾಡ್ಕೊಳ್ರಿ ಅಂತ ಬಂದೈತಿಲ್ಲ. ನಿಮ್ದು ಇಲ್ಲಿ ಈ ರಿಲೇಷನ್ಶಿಪ್ ಒಳಗೆ ಹೇಳಿದ್ನಲ್ಲ, ಹಾಗೆ ಹೋಗಿದ್ದ ವಿಷಯಗಳನ್ನ ಬಿಟ್ಬಿಡ್ರಿ, ಆಗಿರ್ತಾವೆ ಹೋಗಿರ್ತಾವೆ, ಬಟ್ ನೆಕ್ಸ್ಟ್ ಹೆಂಗೆ ಹೋಗ್ತೇವೆ ಜೀವನದಾಗ ಅದೇ ಇಂಪಾರ್ಟೆಂಟ್. ಕಾಂಪ್ರಮೈಸು ಮಾಡ್ಕೊಳ್ರಿ ಅಂತ ಬಂದೈತಿ ನೋಡ್ರಿ. ಅನ್ಲೈಕ್ಲಿ, ಕೆಲವೊಬ್ರಿಗಿಲ್ಲ ಅನ್ಲೈಕ್ಲಿ. ಅದು ನಿಮ್ದು ಏನು ಕ್ವಶನ್ ಕೇಳ್ಕೊಂಡಿರಿ, ಮನಸ್ನಾಗ ಏನು ನಡೆದೈತೆ ನೋಡ್ರಿ, ಅದು ಮೋಸ್ಟ್ಲಿ ಹಂಗೆ ಆ ರೀತಿ ಅಲ್ಲ ಅಂತ ಬಂದಿರೋದಿಲ್ಲ ಅನ್ಲೈಕ್ಲಿ ಅಂದರೆ. ಸೊ ಇದು ಲಾಸ್ಟ್ ಕಾರ್ಡ. ಇನ್ನೊಂದು Within next few months. ಕೆಲವೊಬ್ಬರಿಗೆ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗೆ ನಿಮ್ಮದು ಏನು ಅಂದ್ಕೊಂಡಿರಿ ಕೆಲಸ ಏನಂತ ಆಗ್ತದೆ. ಸೊ don't stop ಅಂತ ಇಲ್ಲೇ ಬಾಟಮ್ ಆಫ್ the deck ಒಳಗೆ ಬಂತು. ಇಲ್ಲಿ ಪ್ರಾಕ್ಟಿಕಲ್ ಇರ್ರಿ ಅಂತ ಬಂತು, let go ಮಾಡಿರಿ ಅಂತ ಕೇಳಿದ್ರು. ಸೊ ಎಲ್ಲ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಅಳಿ ಎಲ್ಲ ಮಗಳ ಗಂಡ ಅನ್ನಂಗೆ ಬೇರೆ ಬೇರೆ ಥರ ನಿಮ್ಗೆ ಒಂದಿನ ಡೈರೆಕ್ಷನ್ ತೋರಿಸ್ತದಾರೆ ಇಲ್ಲಿ. So this is a reading for today. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಸೊ youtube ಇಗೆ ಹೋಗ್ರಿ, ಸರ್ಚ್ ಬಾರ್ ಒಳಗೆ ಹೋಗ್ರಿ, awaken tarot Nikita ಅಂತ ಹೊಡೀರಿ, ಇಲ್ಲಾಂದ್ರೆ nikita tarot Kannada, Nikita tarot ಅಂತ ಹೊಡ್ರಿ, ನಾನು ತೋರಿಸೇ ಬಿಡ್ತದೆ ಪೂರ ನಾನು. Okay, so thank you for being with me. Awaken Tarot with Nikita. ದಿನ ನಿಮ್ಗೆ ಡೈಲಿ ಕನ್ನಡ ಒಳಗೆ taro ಸಿಗ್ತದವ, ಗೈಡೆನ್ಸ್ ಸಿಗ್ತೈತಿ ಏಂಜಲ್ಸ್ ಕಡೆಯಿಂದ, taro ಕಡೆಯಿಂದ, ಮೊನಾಲಜಿ ಕಾರ್ಡ್ಸಿಂದ, ಬೇರೆ ಒರಾಕಲ್ ಕಾರ್ಡ್ಸಿಂದನ. ಸೊ ಅದನ್ನು ತಿಳ್ಕೊಂಡು ನಿಮ್ಮ ಜೀವನನ ಅಪ್ಗ್ರೇಡ್ ಮಾಡ್ಕೊಳ್ರಿ, ಖುಷಿಯಾಗಿರೋದು ಕಲೀರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನ ಇಲ್ಲಿಗೆ ಮುಗಿಸ್ತಾನೆ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಕೊಳ್ರಿ. ನ್ಯೂಮ್ರಾಲಜಿ ಅನಲೈಸಿಸ್ ನಡೀತದಾವು. ಸೊ ನಿಮ್ಮ ಜೀವನದಾಗ ಏನೇ ಒಂದು ಕಷ್ಟ, ಎಲ್ಲೋ ನಾ ಸ್ಟಕ್ ಆಗೀನಿ, ನನಗೆ ಯಾಕೆ ಹಿಂಗೆ ಆಗ್ತದೆ, ನಿಮ್ಮ ಕ್ವಶನ್ಸ್ ಇದ್ರೆ you will get their answer. ಇಲ್ಲ ನಿಮಗೆಲ್ಲ ಆನ್ಸರಲ್ಲೇ ಸಿಗ್ತದವು. ಸೊ ಅನಲೈಸಿಸ್ ಮಾಡ್ಕೋಬೋದು. ಅದು ನೀವು ವಾಟ್ಸಪ್ಪಿಗೆ ಮೆಸೇಜ್ ಮಾಡಿದ್ರೆ ಡೀಟೇಲಲ್ಲೇ ಹೇಳ್ತದೆ. ಓಕೆ, ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕೋಣ. ಅಲ್ಲಿವರೆಗೂ take care of yourself and be happy always and happy Dasara. Dasara ಹಬ್ಬದ ಶುಭಾಶಯಗಳು. ಇದು ನಿಮ್ಗೆ ನಾನು ವೀಡಿಯೋ ಯಾವಾಗ ಮೂಡ್ತೈತೆ ಇಲ್ಲ ಬಿಟ್ಟಿಲ್ಲ, ಯಾವಾಗಾರ ಬರಲಿ. ನಿಮಗೆ ದಸರಾ ಹಬ್ಬದ ಶುಭಾಶಯಗಳು. Thank you.